ಈಗ ನಿಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ನಿಮ್ಮ ಕಡೆಯವ್ರಿಗೆ ಎಷ್ಟು ಜನಕ್ಕೆ ಗಾಯ ಆಗಿದೆ ಸರ್? ಈಗ ಸತ್ತಿರೋರು ಯಾರು ಸರ್? ಅವ್ರ ಹೆಸರು ಗೊತ್ತಾಗ್ತದೆ
ನೋಡಿ, ನಾನು ಇಲ್ಲೇ ಇದ್ದೆ. ಪೊಲೀಸರು ಅವಾಗಿಂದ ನನ್ನ ಇಟ್ಕೊಂಡು ಅವ್ರನ್ನ ದೊಬ್ತಾ ಇಲ್ಲ ಹೊರತು ನನ್ನ ಇಟ್ಕೊಂಡು ಈ ಕಡೆ ಈ ಕಡೆ ತಗೊಂಡು ಬರ್ತಿದ್ದಾರೆ. ನಾನು ಯಾರನ್ನೋದು ಕೂಡ ಇನ್ನ ಆ ಹುಡುಗ ಪಾಪ ಒಂದು 2,000, ಒಂದು 4,000ರಿಂದ 5,000 ಜನ ಬಂದಿದ್ರು. ಎಲ್ಲರನ್ನ ಇವ್ರು ಪೊಲೀಸರು ಚೆಲ್ಲಾಚದ್ರ ಮಾಡಿ ಒಂದು ಹುಡುಗ ತೀರ್ಕೊಂಡು ಹೋಗಿದ್ದಾನೆ. ಆಗ್ಲಿ, ಇವತ್ತು ಆ ಹುಡುಗ ತ್ಯಾಗ ಆ ನಮ್ಮ ವಾಲ್ಮೀಕಿ ಅಜ್ಜನಕ್ಕೋಸ್ಕರ, ಇವ್ರ ಪಾಪ ಇಲ್ಲಿ ಹೊತ್ತಿಗೆ ಮುಗ್ಸಕ್ಕೋಸ್ಕರ ಆ ಹುಡುಗನ್ ತ್ಯಾಗ ಆಗಿದೆ ಅಂತೇಳಿ ನಂಬಿ ಇವ್ರು ತ್ಯಾಗ ಇವ್ರನ್ನ ಮುಗಿಸೇ ಮುಗಿಸ್ತೀನಿ ಅಂತ ಹೇಳಿ ಇವತ್ತುವರೆಗೆ ರಾಜಕೀಯವಾಗಿ ಅವ್ರನ್ನ ಮುಗಿಸಿದ್ದೆ. ಎಲ್ಲಾ ರೀತಿಯಲ್ಲಿ ಅಂದ್ರೆ ನಾನು ಪರ್ಸನಲ್ಗೆಲ್ಲ ಹೋಗಲ್ಲ, ಎಲ್ಲಾ ರೀತಿಯಲ್ಲಿ ಜನಕ್ಕೆ ಇವ್ರು ಎಂತ ಹೇಡಿಗಳು, ಎಂತ ಕೆಲಸ ಮಾಡ್ತಾರೆ ಅಂತೇಳಿ ಜನಕ್ಕೆ ಹೇಳ್ಕೊಡೋ ಕೆಲಸ ಮಾಡ್ತೀನಿ.
ಸರ್?
ಸರ್, ಫೈರಿಂಗ್ ಅವ್ರ ಪೊಲೀಸರಿಂದ ಇದಾಗಿದ್ದ ಅಥವಾ ಅವ್ರ ಕಡೆ ಯಾರಾದ್ರೂ ಫೈರಿಂಗ್?
ಸರ್
ಇಲ್ಲ, ಅವ್ರ ಕಡೆಯವರಿಂದನೇ.
ಓಕೆ,
ಅವರೇ ಫೈರ್ ಮಾಡಿ ಅವ್ರು ಡೆತ್.
ಹೌದು, ಈಗ ಕೊಡ್ತೀವಿ.
ಈಗ ದೂರ ದೂರ ಕಂಪ್ಲೇಂಟ್ ಏನ ಕೊಡ್ತೀರಿ ಸರ್?
ಕಂಪ್ಲೇಂಟ್ ಕೊಟ್ರ ಕಂಪ್ಲೇಂಟ್ ಕೊಡ್ತಾರೆ.
ಸರ್, ಈಗ SatishReddy ಅವರಿಗೂ ಸ್ವಲ್ಪ ಗಾಯಗಳಾಗಿವೆ ಅಂತ ಹೇಳಿದ್ರು, ನಿಜ ಸರ್? ಅವ್ರಿಗೆ
ಇದೇ ಇವ್ರು ಈಗ ಸಾಯಂಕಾಲ ಹೊತ್ತು ಒಂದು 500 ಜನ ಹುಡುಗರು ಬಂದಿದ್ರು, ಅವ್ರೇನೋ ಮಾತಾಡ್ತಿದ್ರು. ಆ ಟೈಮಲ್ಲಿ ಅವ್ರೇನೋ ಒಂದು ಕಲ್ಲು ಹೊಸೆಯೋದು, ಇವ್ರೇನೋ ಒಂದು ಕಲ್ಲು ಹೊಸೆಯೋದು ಆಗಿದೆ. ಆ ಟೈಮಲ್ಲಿ ಒಂದು ಕಾನ್ಸ್ಟೇಬಲ್ಗೆ ಒಂದು ಏಟ್ ಬಿದ್ದು ಅದ್ರ ಪಕ್ಕಿಗೆ SatishReddy ಅವರು, ಸತೀಶ್ ಅಣ್ಣ ಅವ್ರಿಗೆ ಒಂದು ಏಟ್ ಬಿದ್ದಿದೆ ಅಂತೇಳಿ ನನ್ನ ಮಾಹಿತಿ. ಅದಕ್ಕೋಸ್ಕರ ನಾನು ಅಲ್ಲಿಂದ ಇಲ್ಲಿ ಬಂದೆ. ಬಂದ್ರೆ ಅಷ್ಟೊತ್ತಿಗೆ, ಯಾಕಂದ್ರೆ ಆ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡ್ಬೇಕಂತೇಳಿ ಒಂದು 2-3 ತಿಂಗಳಿಂದ ವಾಲ್ಮೀಕಿ ಅಜ್ಜಿಯವ್ರ ಕಾರ್ಯಕ್ರಮ ಮಾಡಬೇಕು, ಇಡೀ ವಾಲ್ಮೀಕಿ ಸಮುದಾಯಕ್ಕೆ ನಾವೊಂದು ಹೆಗ್ಗಳಿಕೆ ಆಗಿ ಹೇಳ್ಕೊಳಂತ ಕಾರ್ಯ ನಾವು ಮಾಡ್ಬೇಕಂತೇಳಿ ನಾವು ನಾಗೇಂದ್ರಣ್ಣವರು, ಗಣೇಶ್ ಅಣ್ಣವ್ರು ಎಲ್ಲರೂ ಪ್ರಯತ್ನ ಮಾಡ್ತಿದ್ರೆ, ಆದ್ರೆ ವಾಲ್ಮೀಕಿ ಅಜ್ಜನ ಹೆಸರು ಹೇಳ್ಕೊಂಡು ಇವತ್ತು ಬಳ್ಳಾರಿಯಲ್ಲಿ ರಾಜಕೀಯ ಮಾಡಿದಂಥವ್ರು ಇವತ್ತು ಆ ಅಜ್ಜನ ಅನಾವರಣ ಆಗ್ಬಾರ್ದು, ಅಜ್ಜನ ಅನಾವರಣ ಆಗ್ಬಾರ್ದು ಅಂತಿಲ್ಲ, ಅವ್ರ ಮೇಲೆ ಇಷ್ಟು ದುಷ್ಪ್ರಚಾರ ಮಾಡಿ ಕಾರ್ಯಕ್ರಮವನ್ನು ಮುಗಿಸ್ಬೇಕಂತ ನೋಡ್ತಿದಾರೆ ಅಂತಂದ್ರೆ ಇವತ್ತು Ballari ಜನತೆ ತಿಳ್ಕೊಬೇಕು, ರಾಜ್ಯ ಜನತೆ ತಿಳ್ಕೊಬೇಕು ಇವನೆಂತ ರಾಕ್ಷಸ ಅಂತ ಹೇಳಕ್ಕೆ.
ಹೌದು
ಹೌದು
ಇಲ್ಲ ಇಲ್ಲ ಓಕೆ ಓಕೆ ರೈಟ್. ಈಗ ನಿಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ನಿಮ್ಮ ಕಡೆಯವ್ರಿಗೆ ಎಷ್ಟು ಜನಕ್ಕೆ ಗಾಯ ಆಗಿದೆ ಸರ್? ಈಗ ಸತ್ತಿರೋರು ಯಾರು ಸರ್? ಅವ್ರ ಹೆಸರು ಗೊತ್ತಾಗ್ತದೆ
ನೋಡಿ, ನಾನು ಇಲ್ಲೇ ಇದ್ದೆ. ಪೊಲೀಸರು ಅವಾಗಿಂದ ನನ್ನ ಇಟ್ಕೊಂಡು ಅವ್ರನ್ನ ದೊಬ್ತಾ ಇಲ್ಲ ಹೊರತು ನನ್ನ ಇಟ್ಕೊಂಡು ಈ ಕಡೆ ಈ ಕಡೆ ತಗೊಂಡು ಬರ್ತಿದ್ದಾರೆ. ನಾನು ಯಾರನ್ನೋದು ಕೂಡ ಇನ್ನ ಆ ಹುಡುಗ ಪಾಪ ಒಂದು 2,000, ಒಂದು 4,000ರಿಂದ 5,000 ಜನ ಬಂದಿದ್ರು. ಎಲ್ಲರನ್ನ ಇವ್ರು ಪೊಲೀಸರು ಚೆಲ್ಲಾಚದ್ರ ಮಾಡಿ ಒಂದು ಹುಡುಗ ತೀರ್ಕೊಂಡು ಹೋಗಿದ್ದಾನೆ. ಆಗ್ಲಿ, ಇವತ್ತು ಆ ಹುಡುಗ ತ್ಯಾಗ ಆ ನಮ್ಮ ವಾಲ್ಮೀಕಿ ಅಜ್ಜನಕ್ಕೋಸ್ಕರ, ಇವ್ರ ಪಾಪ ಇಲ್ಲಿ ಹೊತ್ತಿಗೆ ಮುಗ್ಸಕ್ಕೋಸ್ಕರ ಆ ಹುಡುಗನ್ ತ್ಯಾಗ ಆಗಿದೆ ಅಂತೇಳಿ ನಂಬಿ ಇವರು ತ್ಯಾಗ ಇವ್ರನ್ನ ಮುಗಿಸೇ ಮುಗಿಸ್ತೀನಿ ಅಂತ ಹೇಳಿ ಇವತ್ತುವರೆಗೆ ರಾಜಕೀಯವಾಗಿ ಅವ್ರನ್ನ ಮುಗಿಸಿದ್ದೆ. ಎಲ್ಲಾ ರೀತಿಯಲ್ಲಿ ಅಂದ್ರೆ ನಾನು ಪರ್ಸನಲ್ಗೆಲ್ಲ ಹೋಗಲ್ಲ, ಎಲ್ಲಾ ರೀತಿಯಲ್ಲಿ ಜನಕ್ಕೆ ಇವ್ರು ಎಂತ ಹೇಡಿಗಳು, ಎಂತ ಕೆಲಸ ಮಾಡ್ತಾರೆ ಅಂತೇಳಿ ಜನಕ್ಕೆ ಹೇಳ್ಕೊಡೋ ಅಂತ ಕೆಲಸ ಮಾಡ್ತೀನಿ.
ಸರ್?
ಸರ್, ಫೈರಿಂಗ್ ಅವ್ರ ಪೊಲೀಸರಿಂದ ಇದಾಗಿದ್ದ ಅಥವಾ ಅವ್ರ ಕಡೆ ಯಾರಾದ್ರೂ ಫೈರಿಂಗ್?
ಸರ್
ಇಲ್ಲ, ಅವ್ರ ಕಡೆಯವರಿಂದನೇ.
ಓಕೆ.
ಅವರೇ ಫೈರ್ ಮಾಡಿ ಅವ್ರು ಡೆತ್
ಹೌದು, ಈಗ ಕೊಡ್ತೀವಿ.
ಈಗ ದೂರ ಕಂಪ್ಲೇಂಟ್ ಏನ ಕೊಡ್ತೀರಿ ಸರ್?
ಕಂಪ್ಲೇಂಟ್ ಕೊಟ್ರ ಕಂಪ್ಲೇಂಟ್
ಸರ್. ಈಗ SatishReddy ಅವರಿಗೂ ಸ್ವಲ್ಪ ಗಾಯಗಳಾಗಿವೆ ಅಂತ ಹೇಳಿದ್ರು, ನಿಜ ಸರ್? ಅವ್ರಿಗೆ
ಇದೇ. ಇವ್ರು ಈಗ ಸಾಯಂಕಾಲ ಹೊತ್ತು ಒಂದು 500 ಜನ ಹುಡುಗರು ಬಂದಿದ್ರು, ಅವ್ರೇನೋ ಮಾತಾಡ್ತಿದ್ರು. ಆ ಟೈಮಲ್ಲಿ ಅವ್ರೇನೋ ಒಂದು ಕಲ್ಲು ಹೊಸೆಯೋದು, ಇವ್ರೇನೋ ಒಂದು ಕಲ್ಲು ಹೊಸೆಯೋದು ಆಗಿದೆ. ಆ ಟೈಮಲ್ಲಿ ಒಂದು ಕಾನ್ಸ್ಟೇಬಲ್ಗೆ ಒಂದು ಏಟ್ ಬಿದ್ದು, ಅದ್ರ ಪಕ್ಕಿಗೆ SatishReddy ಅವರು, ಸತೀಶ್ ಅಣ್ಣ ಅವ್ರಿಗೆ ಒಂದು ಏಟ್ ಬಿದ್ದಿದೆ ಅಂತೇಳಿ ನನ್ನ ಮಾಹಿತಿ. ಅದಕ್ಕೋಸ್ಕರ ನಾನು ಅಲ್ಲಿಂದ ಇಲ್ಲಿ ಬಂದೆ. ಬಂದ್ರೆ ಅಷ್ಟೊತ್ತಿಗೆ, ಯಾಕಂದ್ರೆ ಆ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡ್ಬೇಕಂತೇಳಿ ಒಂದು 2-3 ತಿಂಗಳಿಂದ ವಾಲ್ಮೀಕಿ ಅಜ್ಜಿಯವ್ರ ಕಾರ್ಯಕ್ರಮ ಮಾಡಬೇಕು, ಇಡೀ ವಾಲ್ಮೀಕಿ ಸಮುದಾಯಕ್ಕೆ ನಾವೊಂದು ಹೆಗ್ಗಳಿಕೆ ಆಗಿ ಹೇಳ್ಕೊಳಂತ ಕಾರ್ಯ ನಾವು ಮಾಡ್ಬೇಕಂತೇಳಿ ನಾವು ನಾಗೇಂದ್ರಣ್ಣವರು, ಗಣೇಶ್ ಅಣ್ಣವ್ರು ಎಲ್ಲರೂ ಪ್ರಯತ್ನ ಮಾಡ್ತಿದ್ರೆ, ಆದ್ರೆ ವಾಲ್ಮೀಕಿ ಅಜ್ಜನ ಹೆಸರು ಹೇಳ್ಕೊಂಡು ಇವತ್ತು ಬಳ್ಳಾರಿಯಲ್ಲಿ ರಾಜಕೀಯ ಮಾಡಿದಂಥವ್ರು ಇವತ್ತು ಆ ಅಜ್ಜನ ಅನಾವರಣ ಆಗ್ಬಾರ್ದು, ಅಜ್ಜನ ಅನಾವರಣ ಆಗ್ಬಾರ್ದು ಅಂತಿಲ್ಲ, ಅವ್ರ ಮೇಲೆ ಇಷ್ಟು ದುಷ್ಪ್ರಚಾರ ಮಾಡಿ ಕಾರ್ಯಕ್ರಮವನ್ನು ಮುಗಿಸ್ಬೇಕಂತ ನೋಡ್ತಿದಾರೆ ಅಂತಂದ್ರೆ ಇವತ್ತು Ballari ಜನತೆ ತಿಳ್ಕೊಬೇಕು, ರಾಜ್ಯ ಜನತೆ ತಿಳ್ಕೊಬೇಕು ಇವನೆಂತ ರಾಕ್ಷಸ ಅಂತ ಹೇಳಕ್ಕೆ.
ಹೌದು,
ಹೌದು.
ಇಲ್ಲ ಇಲ್ಲ, ಓಕೆ ಓಕೆ ರೈಟ್.